Hi friends, welcome to my Ashwini A R Kannada YouTube channel. ಇವತ್ತು ಸೋಮವಾರ ಆಗಿರೋದ್ರಿಂದ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ದೇವ್ ಮನೆ ಮುಂದೆನೇ ಹೂವೆಲ್ಲ ಬಿಟ್ಟಿದ್ವಲ್ಲ, ಎಲ್ಲ ಬಿಡಿಸ್ಕೊಂಬಂದು ಹೂವನ್ನೆಲ್ಲವ ದೇವ್ರ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಹೂವನ್ನೆಲ್ಲ ಮುಡಿಸಿ ಪೂಜೆ ಮಾಡಿದೆ. ಹಾಗೆ ಫ್ರೆಂಡ್ಸ್, ಸೋಮವಾರದ ವೀಡಿಯೋ ಯಾಕೆ ತುಂಬ ಲೇಟಾಗಿ ಬರ್ತಿದೆ ಅಂದರೆ ನಮ್ಮ ಪಾಪು ತುಂಬ ಹಠ ಮಾಡ್ತಿದ್ದಾನೆ. ಹಾಗಾಗಿ ಅವನು ಟೈಮ್ ಕೊಟ್ಟಾಗ ನಾನು ವೀಡಿಯೋ ಎಡಿಟ್ ಮಾಡ್ಕೊಳೋದು, ವೀಡಿಯೋಗೆ ವಾಯ್ಸ್ ಓವರ್ ಬೇರೆ ಕೊಡಬೇಕಲ್ವ, ಹಂಗಾಗಿ ಅವನು ಸೈಲೆಂಟಾಗಿದ್ದಾಗ ಕೊಡಬೇಕು. ಅವನು ಯಾಕೋ ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ದಾನೆ, ತುಂಬ ಹಠ ಮಾಡ್ತಿದ್ದಾನೆ. ಅದು ಹಂಗಾಗಿ ನಾನು ವೀಡಿಯೋ ಎಡಿಟ್ ಮಾಡ್ಕೊಳೋದು ಆಮೇಲೆ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಲೇಟ್ ಆಗ್ತಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಪೂಜೆ ಎಲ್ಲ ಮಾಡಿದೆ, ಹೂವು ಎಲ್ಲ ಮುಡಿಸಿ ಹೊರಗಡೆ ಎಲ್ಲ ನಮ್ಮಮ್ಮ ಹತ್ರ ಆಟ ಆಡ್ತಾಯಿದ್ದಾನೆ. ಇವಾಗ ರೂಮಿನ ಡೋರ್ ಹಾಕೊಂಬಿಟ್ಟು ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲೇ ಒಂದು ಅಮ್ಮಮ್ಮ ಅಂದರೆ ಒಂದು ಐದು ನಿಮಿಷ ಸುಮ್ಮನೆ ಇರ್ತಾನೆ ಅಷ್ಟೇ ಫ್ರೆಂಡ್ಸ್, ಅಷ್ಟರಲ್ಲಿ ಮತ್ತೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಅಲ್ಲಿ ತರಲೆ ಮಾಡ್ತಿದ್ದಾನೆ. ಹಾಗೆ ಮಧ್ಯಾಹ್ನಕ್ಕೆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿತ್ತು ಅಮ್ಮ. ಆಮೇಲೆ ಅವ್ರು ಯಾರ್ಯಾರಿಗೆ ಬೇಕೋ ಅದನ್ನು ಬಿಸಿ ಬಿಸಿದು ಉಜ್ಜಿ ಅವಾಗ ಕೊಡ್ತೀವಿ. ಎಣ್ಗಾಯಿ ಪಲ್ಯ ಮಾಡಿತ್ತು, ಸಖತ್ತಾಗಿತ್ತು ಮಾತ್ರ. ಹಾಗೆ ನಮ್ಮ ಯಜಮಾನ್ರು ಬಂದಿದ್ರಲ್ಲ, ಅವರಿಗೂ ಚಪಾತಿ ಉಜ್ಜಿ ಎಣ್ಗಾಯಿ ಹಾಕ್ಕೊಟ್ಟು ಅವರು ಊಟ ಮಾಡಿಬಿಟ್ಟು ಕೂತ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಅಕ್ಕ ಕೆಳಗಡೆ ಹೋಗೋಣ ಅಂತ ಹೇಳಿದ್ಲು, ಸರಿ ಹೋಗೋಣ ಅಂತ ಬಿಟ್ಟು ಎಲ್ಲ ರೆಡಿ ಆಗ್ತಾಯಿದ್ವಿ. ಹಾಗೆ ನಮ್ಮ ರಾಕಿಗೆ ಸ್ವಲ್ಪ ರೇಗ್ಸ್ ಆಡ್ತಿದ್ದೆ ಅವನಿಗೆ, ಹಾಗಾಗಿ ಮುಖದ ಎಕ್ಸ್ಪ್ರೆಷನ್ ಆ ರೀತಿಯಾಗಿ ಕೊಡ್ತಾಯಿದ್ದಾನೆ. ಆಮೇಲೆ ಅವರೊಂದು ದೊಡ್ಡ ಟೀಗೆ ಟೀ ಮಾಡ್ಕೊಂಬರೋಗು ಅಂದರೆ ಸರಿ ಟೀ ಮಾಡ್ಕೊಂಬರೋಣ ಅಂತ ಬಿಟ್ಟು ಟೀ ಮಾಡೋಕ್ಕೆ ಹೋದೆ. ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಫೋನ್ ಮಾಡಿದರು. ಅಪ್ಪಾಜಿ ಫೋನ್ ಮಾಡಿಬಿಟ್ಟು ಕೆಳಗಡೆ ಹೋಗಬೇಕು, ರೆಡಿಯಾಗಿರ್ರಿ, ನಾನು ಹಂಗೆ ಬರ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಬಿಟ್ಟು ಟೀ ಎಲ್ಲ ಕುಡಿದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಹಾಗೆ ಎಲ್ಲ ರೆಡಿ ಆಗಿಬಿಟ್ಟು ನಮ್ಮ ರಾಕಿಗೂ ಹೇಳಿದೆ ಕೆಳಗಡೆ ಹೋಗ್ಬೇಕಂತೆ ಅಂತ ಬಿಟ್ಟು ಅವ್ರಿಗೂ ಟೀ ಕೊಟ್ಟು ಹೇಳಿದೆ. ಸರಿ ಆಯಿತು ಅಂತ ಹೇಳಿದರು. ಏನಕ್ಕೆ ಅಂತ ಬಿಟ್ಟು ಹೇಳ್ತೀನಿ. ಆಮೇಲೆ ಟೀನೆಲ್ಲ ಕುಡಿದ್ಬಿಟ್ಟು ಅವ್ರಿಗೆ ಸ್ವಲ್ಪ ರೇಗಿಸ್ತಾ ಇದ್ದೆ. ನಮ್ಮ ಪಾಪು ಸ್ವಲ್ಪ ತರಲೆ ಮಾಡ್ತಿದ್ದಾನೆ, ಸ್ವಲ್ಪ ಸೌಂಡೆಲ್ಲ ಸೆಂಟ್ರೆಲ್ಲ ಒಂದು ಬರ್ತಾ ಇರುತ್ತೆ. ಹಾಗೆ ಫ್ರೆಂಡ್ ನೋಡಿ ಫ್ರೆಂಡ್, ಚೇರ್ ಸೌಂಡೆಲ್ಲ ಮಾಡ್ತಿದ್ದಾನೆ. ಹಾಗೆ ನಮ್ಮ ರಾಕಿ
ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ರಿಗೆ ಟೀ ತೊಗೊಂಬಂದಿದ್ದೀನಿ. ಕುಡಿದ್ಬಿಟ್ಟು ಹೇಳ್ತಾರೆ ಇವಾಗ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಟೀ ಬೇಡ.
ನೋಡಿ ಫ್ರೆಂಡ್ಸ್, ಟೀ ಕುಡಿ ಅಂದರೆ ಕೊಬ್ಬು ತೋರಿಸ್ತಾನೆ. ಕೊಟ್ರದೇ ಸ್ವಲ್ಪ, ಇನ್ನೂ ಸ್ವಲ್ಪ ಕಮ್ಮಿ ಬೇಕಾಗಿತ್ತಂತೆ.
ತಡ್ಕ.
ಏನ ಬೇಡ ಬೇಡ. ನೋಡಿ ಫ್ರೆಂಡ್ಸ್, ಹೆಂಗೆ ಗುರಾಯಿಸ್ತಾನೆ ಅವನು. ಮೊಬೈಲಿಗೆ ಕೇಳಿಸ್ಬಾರ್ದು ಅಷ್ಟೇ. ನೋಡಿ ಫ್ರೆಂಡ್, ಟೀ ಹೆಂಗಿದೆ ಹೇಳ್ರಿ.
ಸೂಪರ್.
ನೀನು ಕುಡ್ದೇ ಇಲ್ಲ, ಥೂ ನಿನ್ನ ಮುಖಕ್ಕೆ. ಕುಡಿ ಬೇಗ, ಆಮೇಲೆ ನಗಂತೆ. ಫಸ್ಟ್ ಕುಡಿ. ನೋಡಿ ಫ್ರೆಂಡ್ಸ್, ಬೆಲೆನೇ ಇಲ್ಲ ಹೆಂಡ್ತಿಗೆ. ಹೆಂಗಿದೆ?
ಸೂಪರ್.
ಸೂಪರ್ ಅಲ್ಲ, ಚೂಪರ್ ಆಗಿದೆ ಅಂತೆ.
ಹಾಗೆ ಫ್ರೆಂಡ್ಸ್, ನಾವು ರೆಡಿಯಾಗಿ ಹೊತ್ತಿಗೆ ಲೇಟ್ ಮಾಡಿವಲ್ಲ, ಅಪ್ಪಾಜಿನ ಬಂದರು. ಹಂಗಾಗಿ ಅವರಿಗೂ ಟೀ ಕೊಟ್ಬಿಟ್ಟು ರೆಡಿಯಾಗಿ ಇನ್ನೇನು ಆಲ್ಮೋಸ್ಟ್ ಸ್ನಾನ ಎಲ್ಲ ಮಾಡ್ಕೊಂಡಿದ್ವಲ್ವ, ಹಾಗೆ ತಲೆ ಎಲ್ಲ ಬಾಚ್ಕೊಂಬಿಟ್ಟು ಹೊರಟ್ವಿ. ನಮ್ಮ ಅಕ್ಕನೂ ಬಂದು ಆಮೇಲೆ ಬಂದ ತಕ್ಷಣ ನಮ್ಮದೇ ಆಟೋ ಇತ್ತಲ್ವ, ನಮ್ಮ ರಾಕಿಗೆ ಹೇಳಿ ಬೇಗ ಹೊರಟ್ವಿ. ನಮ್ಮಮ್ಮ, ನಾನು, ನಮ್ಮ ರಾಕಿ, ನಮ್ಮ ಪಾಪು, ನಮ್ಮ ಅಕ್ಕ, ನಾವು ಇಷ್ಟು ಜನ ಆಟೋದಲ್ಲಿ ಹೋಗ್ತೀವಿ. ಅಪ್ಪಾಜಿ ಬೈಕಲ್ಲಿ ಹೋದರು. ನೋಡಿ ಫ್ರೆಂಡ್ಸ್, ಬಂದಿದ್ದಾರೆ, ನಮ್ಮ ಅಪ್ಪಾಜಿನೂ ಬಂದಿದ್ದಾರೆ. ಇವಾಗ ಹೊರಟಿದ್ದೀವಿ, ಹೊರಡ್ತಾ ಇದ್ದೀವಿ. ಈಗ ಟೈಮ್ ಆಗುತ್ತೆ ಅಂತ ಇದು ಮಾಡ್ತಿದ್ರೆ ನಮ್ಮ ಪಾಪು ಅಡ್ಡಾಡೋಕೆ ಹೋಗ್ಬಿಟ್ಟಿದ್ದಾನೆ. ನಮ್ಮ ಅಪ್ಪಾಜಿ ಮೊದಲೇ ಕೂಗಾಡ್ತೈತೆ, ಬೇಗ ಬರ್ರಿ ಬೇಗ ಬರ್ರಿ ಅಂತ ಬಿಟ್ಟು ಅವನು ಅಡ್ಡಾಡೋಕೆ ಹೋಗಿದ್ದಾನೆ ಪಾಪು. ನಮ್ಮ ರಾಕಿ ಎಲ್ಲ ಕರ್ಕೊಂಬರ್ತಿದ್ದಾನೆ. ಓಡಾಡಿಸ್ಕೊಂಬಿಟ್ಟು ಅವನಿಗೆ ಒಂದೆರಡು ನಿಮಿಷ ಓಡಾಡಿದ್ರೇ ಸಮಾಧಾನ. ಅವನು ಒಳಗೇನೆ ಇರಲ್ಲ, ಹೊರ್ಗಡೆ ಬರ್ತಾನೆ ಜಾಸ್ತಿ. ಅಂದರೆ ಅಲ್ಲಿ ನಾವು ಹಳೆ ಮನೆ ಇದ್ರ ಹತ್ರ ಇದ್ದಾಗ ಸಿಕ್ಕಾಪಟ್ಟೆ ಹೊರಗೆ ಇರ್ತಿದ್ದ. ಇವಾಗ ಜಾಸ್ತಿ ಹೊರಗೆ ಕರ್ಕೊಂಬರಲ್ವಲ್ಲ, ಹಂಗಾಗಿ ಹೊರಗೆ ಬರೋಕ್ಕೆ ಜಾಸ್ತಿ ಇಷ್ಟಪಡ್ತಾನೆ. ನನಗೆ ಹೊರ್ಗಡೆ ಇರೋದು, ಹೊರ್ಗಡೆ ಆಟೋದಲ್ಲಿ ವೆಹಿಕಲ್ಸಲ್ಲೆಲ್ಲ ಓಡೋದು ಓಡಾಡೋದಂದರೆ ತುಂಬ ಇಷ್ಟ. ಪಾಪ ಜಾರ್ಬಿಡ್ತು ಮಗು, ಚಿನ್ನಿ ಮರಿ ಜಾರ್ಬಿಡ್ತು. ಆಮೇಲೆ ಸರಿ ಆಯಿತು ಅಂತ ಬಿಟ್ಟು ಹೊರಟ್ವಿ. ನನಗೆ ಆ ಸ್ಲಿಪ್ಪರ್ ಹಾಕೊಂಡು ಇನ್ನೂ ಕಾಲಿನೂ ಎಲ್ಲ ಎತ್ತಿಡೋಕೆ ಬರಲ್ವಲ್ಲ, ಹಂಗಾಗಿ ಸ್ವಲ್ಪ ಜಾರ್ತಾನೆ, ಗ್ರಿಪ್ ಸಿಗಲ್ಲ ಅವನಿಗೆ. ಹಾಗಾಗಿ ಅವನಿಗೆ ಆ ಥರ ಜಾರ್ತಾನೆ, ಒಳಗಲೂ ಅಷ್ಟೇ ತಪ ತಪ ಬೀಳ್ತಾನೆ ಇರ್ತಾನೆ. ನೋಡಿ ಫ್ರೆಂಡ್ಸ್, ನಾನು ನಮ್ಮ ಅಕ್ಕ ನಮ್ಮಮ್ಮ ಹೊರಟ್ವಿ. ಫಸ್ಟು ನಾವು ಏನು ತರಕ್ಕೆ ಹೋಗ್ತಿದ್ದೀವಿ ಅಂದರೆ ವಾಷಿಂಗ್ ಮಿಷಿನ್ ತರಕ್ಕೆ ಹೋಗ್ತಿದ್ದೀವಿ. ಅದೇ ನಮ್ಮಮ್ಮಗೆ ಹೆಲ್ಪಿಗೆ ಬರ್ತಿರೋದು. ನಮ್ಮಮ್ಮ ಬಟ್ಟೆ ವಾಶ್ ಮಾಡ್ತಾರೆ, ನನಗೆ ಬಟ್ಟೆ ಅಷ್ಟು ತೊಳೆಯೋಕ್ಕೆ ಬರೋದೇ ಇಲ್ಲ, ನಾನು ಬಟ್ಟೆ ತೊಳೆಯೋದೇ ಇಲ್ಲ. ಹಾಗಾಗಿ ನಮ್ಮ ಅಮ್ಮನೇ ಎಲ್ಲ ಕ್ಲೀನ್ ಮಾಡ್ತಾರೆ, ಬಟ್ಟೆ ಎಲ್ಲ ವಾಶ್ ಮಾಡ್ತಾರೆ. ಹಾಗಾಗಿ ಅಮ್ಮಂಗೆಲ್ಲ ಕೈ ಎಲ್ಲ ನೋವು ಬರ್ತಿದ್ವಂತೆ ಸಿಕ್ಕಾಪಟ್ಟೆ. ಹಾಗಾಗಿ ಭಾಳ ದಿವಸದಿಂದ ನಾನು ಹೇಳ್ತಾನೆ ಇದ್ದೆ ವಾಷಿಂಗ್ ಮಿಷಿನ್ ತೊಗೊಂಬರ್ರಿ ಅಂತೇಳ್ಬಿಟ್ಟು. ಅದು ಇವಾಗ ಕಾಲ ಕೂಡಿ ಬಂದಿದೆ ನೋಡಿ ಫ್ರೆಂಡ್ಸ್, ವಾಷಿಂಗ್ ಮಿಷಿನ್ ತರಬೇಕು ಅಂತೇಳ್ಬಿಟ್ಟು. ಯಾವಾಗಿಂದ ತರಬೇಕು ತರಬೇಕು ಅಂತಿದ್ವಿ, ತರೋಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಅಮ್ಮಂಗೂ ಆರಾಮಾಗಿದ್ರಲ್ಲ, ವಾಶ್ ತೊಳಿತಾಯಿದ್ರು, ವಾಷಿಂಗ್ ಮಿಷಿನ್ ಬೇಡ ಅದರಲ್ಲೆಲ್ಲ ಕ್ಲೀನಾಗಲ್ಲ ಅಂತ ಇದು ಮಾಡ್ತಿದ್ರು. ಇವಾಗ ಪುಟ್ಟ ಅವ್ರಿಗೆ ತೊಳೆಯೋಕ್ಕಾಗ್ಲಿಲ್ದಾಗ ಏನು ಮಾಡ್ತಾರೆ, ಸುಮ್ಮನಾದರು ತಗೊಂಬರ್ರಿ ಅತ್ಲಾಗೆ ಅಂತ ಈಗ ಅವರು ಅಂದ್ರೆ ಸರಿ ಆಯಿತು ಅಂತೇಳ್ಬಿಟ್ಟು ನೋಡೋಣ ಅಂತೇಳ್ಬಿಟ್ಟು ಒಂದು ಅಂಗಡಿಗೆ ಬಂದ್ವಿ. ಇಲ್ಲಿ ಜಾಸ್ತಿ ಏನೂ ತಗೊಳ್ಳಲ್ಲ ನಾವು, ಡ ರೆಗ್ಯುಲರ್ ತಗೊಳ್ಳೋ ಅಂಗಡಿ ಬೇರೆದು, ನೋಡೋಣ ಬೇರೆ ಅಂಗಡೀಲಿ ಕೇಳೋಣ ಅಂತ ಬಂದ್ವಿ. ನಮಗೆ ಬೇಕಾಗಿರೋ ಕಂಪ್ನಿ ಇಲ್ಲಿ ನಮಗೆ ಸಿಗಲಿಲ್ಲ ಅಂದ್ರೂ ನೋಡೋಣ ಅಂತ ಬಿಟ್ಟು ನೋಡ್ತಾ ಇದ್ವಿ. ನೋಡೋಣ ಈ ಕಂಪ್ನಿದು ಹೆಂಗಿರುತ್ತೆ ಏನು ಅಂತೆಲ್ಲ ಬಿಟ್ಟು ಚೆಕ್ ಮಾಡ್ತಿದ್ವಿ, ಕೇಳ್ತಿದ್ವಿ, ಅದ್ರದ್ದೆಲ್ಲ ಹೆಂಗೆ ಡೀಟೇಲ್ಸ್ ಎಲ್ಲ ಹೇಳಿದ್ರು ಅವರೂ. ಆದರೆ ಬೇಡ ನಮಗೆ ನಮಗೆ ಬೇ ಯಾವ ಕಂಪ್ನಿ ಬೇಕೋ ಅದೇ ಅಂದ್ಕೊಂಡಿರೋ ಕಂಪ್ನಿದು ಅದರದ್ದೇ ತಗೊಂಡ್ರೆ ಮನ್ಸಿಗೆ ಸಮಾಧಾನ ನೆಮ್ಮದಿ ಇರುತ್ತಲ್ವ. ಹಾಗಾಗಿ ಸರಿ ಬೇಡ ಅಂತ ಬಿಟ್ಟು ಅಂದ್ಕೊಂಡ್ವಿ. ನಾವೇನು ನೋಡೋಣ ನೀವು ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು. ಅಲ್ಲಿ ಇಷ್ಟ ಆಗಲಿಲ್ಲ, ಅಂದರೆ ಇಷ್ಟ ಮಾಮೂಲಿ ವಾಷಿಂಗ್ ಮಿಷಿನೆಲ್ಲ ಸೇಮ್ ಇರುತ್ತೆ, ನಮಗೆ ಬೇಕಾದ್ರೆ ಕಂಪ್ನಿ ಬೇಕಲ್ವ, ಹಂಗಾಗಿ ಬೇರೆ ಕಡೆ ಹೋದ್ವಿ. ಅಲ್ಲಿ ಅಲ್ಲಿರಲಿಲ್ಲ ನಮಗೆ ಬೇಕಾಗಿರೋ ಕಂಪ್ನಿದು. ನೋಡಿ ಇದು ಒಂಬತ್ತು ಕೆ ಜಿದು ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಷ್ಟು ಪ್ರೈಸ್ ಇತ್ತು. ಒಂಬತ್ತು ಕೆ ಜಿ ನಮಗೆ ಬೇಕಾಗಿರೋದು ಒಂಬತ್ತು ಕೆ ಜಿ ಇದೆ. ಏಕೆಂದರೆ ಒಂದು ಐದು ಜನ, ನಮ್ಮ ಪಾಪು ಸೇರಿ ಐದು ಜನ ಇದ್ದೀವಲ್ವ ನಾವು, ಸ್ವಲ್ಪ ಇರಲಿ ನೈನ್ ಕೆ ಜಿಸೇ ಅಂತ ಬಿಟ್ಟು ಸೆವೆನ್ ಕೆ ಜಿ ತಗೊಂಡಿದ್ರೆ ಆಗೋದು, ಇರಲಿ ನೈನ್ ಕೆ ಜಿಸ್ದೆ ಅಂತ ಬಿಟ್ಟು ತೊಗೊಂಡ್ವಿ.
ನೋಡಿ ಫಸ್ಟ್ ಇಲ್ಲಿ ನೋಡಿದ್ವಿ, ನಮಗೆ ಆಮೇಲೆ ಯಾಕೋ ಮನಸ್ಸಿಗೆ ಇಷ್ಟ ಆಗಲಿಲ್ಲ. ಆಮೇಲೆ ನಮ್ಮ ರಾಖಿ ಹೊರಗಡೆ ಹೋಗ್ಬಿಟ್ಟು ನಾವು ರೆಗ್ಯುಲರ್ ಅಂಗಡಿಗೆ ಹೋಗ್ತೀವಲ್ಲ ಅಲ್ಲಿಗೆ ಹೋದರು. ಹೋಗ್ಬಿಟ್ಟು ಅಲ್ಲೆಲ್ಲ ಚೆಕ್ ಮಾಡಿದರು, ಎಲ್ಲ ಕೇಳಿ ವಿಚಾರಿಸಿದ್ರು. ಸರಿ ಆಯ್ತಲ್ವ ಅಂತಬಿಟ್ಟು ಇಲ್ಲಿಗೆ ಬಂದ್ವಿ. ನೋಡಿ ಇಲ್ಲಿ ಎಲ್ಲ ಎಷ್ಟೊಂದು ಕಲೆಕ್ಷನ್ ಇದೆ, ಎಲ್ಲ ಕಂಪ್ನಿದು ಇದೆ ಇಲ್ಲಿ. ಆಮೇಲೆ ಅಂದರೆ ಇದು ರೆಗ್ಯುಲರ್ ಅಂಗಡಿ ಅಂದರೆ ನಾವು ಅಕ್ಕನೂ ಇಲ್ಲೇ ತೊಗೊಂಡಿದ್ದು. ಆಮೇಲೆ ನಾವು ಫ್ರಿಜ್ಜ್ ಆಗಲಿ, ನಮ್ಮ ಮನೆಗೂ ಆಗಲಿ, ನಮ್ಮ ಅಕ್ಕರ ಮನೆಗೆ ಆಗಲಿ ಎಲ್ಲ ನಾವು ಇಲ್ಲೇ ತಗೊಂಡಿದ್ದು. ನಮ್ಮ ಅಕ್ಕಗೆ ಮಂಚ ಪ್ರತಿಯೊಂದು ಇಲ್ಲೇ ಎಲ್ಲ ತಗೊಂಡಿದ್ವಲ್ಲ, ಹಾಗಾಗಿ ನಮಗೆ ರೆಗ್ಯುಲರ್ ಅಂಗಡಿ ಆಗಿತ್ತು. ಟೇಬಲ್ ಆಗಲಿ ಏನಾಗಲಿ ಇಲ್ಲೇ ತೊಗೊಳೋದು ನಾವು. ನೋಡಿ ಇಲ್ಲಿ ಇಲ್ಲೂ ಅಷ್ಟೇ ನೈನ್ ಕೆ ಜಿಸ್ ಇದ್ದು ಇತ್ತು. ಆ ಕಲರ್ನ ಚೂಸ್ ಮಾಡಿದ್ದೀವಿ. ಕಲರ್ ಅದೇ ಇರಲಿ ಅಂತಬಿಟ್ಟು ಯಾವ್ದು ತೊಗೊಂಡ್ವಿ, ಯಾವ ಕಂಪ್ನಿ ತೊಗೊಂಡ್ವಿ ಅಂತಬಿಟ್ಟು ಫುಲ್ ಎಲ್ಲ ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಅಮೌಂಟ್ ಬಗ್ಗೆ ಎಲ್ಲ ಮಾತಾಡ್ತಾಯಿದ್ರು. ನಮ್ಮ ರಾಖಿನ ಅಪ್ಪಾಜಿ ಮಾತಾಡ್ತಾಯಿದ್ರು. ಅವರು ಹೇಳ್ತಿದ್ರು ಇಷ್ಟಕ್ಕೆ ಅಂತಬಿಟ್ಟು, ಅವ್ರು ಇಷ್ಟು ಬಿಡಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ರು. ಅದ್ರ ಪ್ರೈಸು ಎಲ್ಲ ಅದ್ರದ್ದೆಲ್ಲ ಅದರದ್ದೇ ಸಪ್ರೇಟ್ ವೀಡಿಯೋ ಮಾಡ್ತೀನಿ ನಿಮಗೆ. ವಾಷಿಂಗ್ ಮಿಷಿನ್ ತೊಗೊಂಡಿದ್ರದ್ದು, ಅದನ್ನು ಹೇಗೆ ಯೂಸ್ ಮಾಡೋದು, ಅದನ್ನು ಅದ್ರದ್ದು ರೇಟು ಪ್ರೈಸ್ ಪ್ರತಿಯೊಂದು ಎಲ್ಲದೂ ನಿಮಗೆ ಡೀಟೇಲಾಗಿ ಅದೆಲ್ಲ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಇದರಲ್ಲೆಲ್ಲ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಮ್ಮ ಪಾಪು ಅಂತೂ ನಿಲ್ತಾನೆ ಇರಲಿಲ್ಲ, ತುಂಬ ಸುಮ್ಮನೆ ಅಡ್ಡಾಡ್ತಾನೆ ಇದ್ದ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಹೇಳ್ತಿದ್ರು, ಏ ನಂಗೆ ಇದೇ ಬೇಕು ಇದೇ ಬೇಕು, ಮತ್ತು ನೀವು ಬೇರೆದು ಗೀರೆದು ಕೊಟ್ಟಿಯಾ ನಾನು ಕುರ್ತು ಮಾಡೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ತಿದ್ರು. ಪರಿಚಯ ಅಂಗಡಿನೇ ಅಲ್ವಾ, ಹಂಗಾಗಿ ಸ್ವಲ್ಪ ಹಂಗೆ ಆಡ್ತಿದ್ರು. ಆಮೇಲೆ ಎಲ್ಲ ತಗೊಂಡು ನಮ್ಮ ಪಾಪನ ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದೆ. ನಮ್ಮ ಅಕ್ಕಂಗೂ ಬೇರೆ ಟೈಮ್ ಆಗಿತ್ತಲ್ವ, ನಮ್ಮ ಮಾಮ ಇದ್ದರು, ಅವರು ಡ್ಯೂಟಿಗೆ ಹೋಗ್ತಾರಲ್ಲ ಸಂಜೆ ಟೈಮು, ಹಂಗಾಗಿ ನಮ್ಮ ಅಕ್ಕಂಗೂ ನಮ್ಮ ಮಾಮಗೂ ಸ್ವಲ್ಪ ಟೀಗೆ ಎಲ್ಲ ಮಾಡಿಕೊಟ್ಟು ಕಳಿಸ್ಬೇಕಲ್ವ, ಹಂಗಾಗಿ ಅವ್ರಿಗೂ ಟೈಮ್ ಅಕ್ಕಗೂ ಟೈಮ್ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ತಗೊಂಡು ಹೊರಟ್ವಿ. ನಮ್ಮ ಅಪ್ಪಾಜಿ ಎಲ್ಲ ಅಮೌಂಟ್ ಕೊಟ್ಟರು. ಅಮೌಂಟ್ ಕೊಟ್ಟು ನೆಕ್ಸ್ಟು ನಾವು ನಾನು ನಮ್ಮ ಅಕ್ಕ ನಮ್ಮ ಪಾಪು ನಮ್ಮ ರಾಖಿ ನಮ್ಮಮ್ಮ ನಾವು ಇಷ್ಟು ಜನ ಹೊರಟ್ವಿ. ನಮ್ಮ ಅಪ್ಪಾಜಿ ಅಮೌಂಟೆಲ್ಲ ಕೊಟ್ಬಿಟ್ಟು ಅವ್ರು ಯಾವಾಗ ಕಳಿಸ್ತಾರೆ ಏನೋ ಅಂತ ಎಲ್ಲ ಕೇಳಿ ವಿಚಾರಿಸ್ಕೊಂಬರ್ತೀನಿ ಹೋಗ್ರಿ ಅಂತ ಹೇಳಿದರು. ಅವರು ಆವತ್ತಿನ ದಿವಸನೇ ಕಳಿಸಿದರು. ಆದರೆ ಕಂಪ್ನಿ ಕಡೆಯಿಂದ ಬಂದು ಅದನ್ನು ಎಲ್ಲ ಫಿಟ್ ಮಾಡಿ ಹೋಗೋದಕ್ಕೆ ಕಂಪ್ನಿ ಕಡೆಯಿಂದ ನೆಕ್ಸ್ಟ್ ಡೇ ಬರ್ತಾರೆ ಅಂದರು. ಅದಕ್ಕರ್ಧ ನಮಗೆ ವೀಡಿಯೋ ಲೇಟ್ ಆಯಿತು, ಹೆಂಗೋ ಆಗ್ತಿದ್ದೆ. ಅದು ಬ ಅವರು ಬಂದು ಅವತ್ತು ವೀಡಿಯೋನೆಲ್ಲ ತೋ ಅದು ಅದನ್ನೆಲ್ಲ ಫಿಟ್ ಮಾಡಿದ್ದೆಲ್ಲ ವೀಡಿಯೋ ಮಾಡ್ಕೋಬೇಕಾ, ಹಾಗಾಗಿ ಅವರು ಯಾವಾಗ ಮಂಗಳವಾರ ಸಾಯಂಕಾಲ ಏನೋ ಬಂದರು. ಬಂದು ಅದನ್ನೆಲ್ಲ ರೆಡಿ ಮಾಡೋದ್ರ. ನೆಕ್ಸ್ಟ್ ಬುಧವಾರ ಪಾಪು ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದ, ಹಾಗಾಗಿ ನನಗೆ ಟೈಮ್ ಆಗಲಿಲ್ಲ. ಹೆಂಗೋ ಇವತ್ತು ಟೈಮ್ ಸಿಕ್ತು ಅಂತಬಿಟ್ಟು ಹಂಗಾರು ಈಗಲೂ ತರಲೆ ಮಾಡ್ತೀನಿ. ಆಲ್ಮೋಸ್ಟ್ ಇದರೆಲ್ಲ ಸೌಂಡ್ ಬರ್ತಿದೆ ಅನಿಸುತ್ತೆ ನೋಡಿ. ನೋಡಿ ಅವತ್ತು ನಮಗೆ ಸೋಮವಾರನೆಲ್ಲ ಬಂದು ಇಳಿಸೆಲ್ಲ ಹೋದರು. ನಮ್ಮ ನಮಗೆ ಮಂಗಳವಾರ ಅವರು ಎಲ್ಲ ಫಿಟ್ ಮಾಡೋಕೆ ಬಂದಿದ್ದು. ನಾವು ಎಲ್ಲಿ ಇಡೋಣ ಅಂತಬಿಟ್ಟು ಎಲ್ಲ ಐಡಿಯಾ ಮಾಡ್ತಾಯಿದ್ವಿ. ಅಲ್ಲಿ ಇಡೋಕ್ಕೆ ಸರಿಯಾಗಲ್ಲ, ವಾಶ್ರೂಮಿಗೆಲ್ಲ ಓಡಾಡೋಕ್ಕೆ ಜಾಗ ಸ್ಪೇಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಕಿಚನ್ ಹತ್ರ ಡೈನಿಂಗ್ ಹಾಲಿ ಇಲ್ಲಿ ಡೈನಿಂಗ್ ಹಾಲಿಗೆ ಅಂತ ಸ್ವಲ್ಪ ಜಾಗ ಸ್ಪೇಸ್ ಬಿಟ್ಟಿದ್ದಾರೆ. ನಮ್ಮದು ಡೈನಿಂಗ್ ಟೇಬಲ್.
ಪ್ರೀತ, ವಾಷಿಂಗ್ ಮಿಷಿನ್ ತಗೊಂಡು ವಾಷಿಂಗ್ ಮಿಷಿನ್ ತಗೊಂಡು ಖುಷಿ ಆತ.
ಮತ್ತು ಕೈ ನೋವು ಕಮ್ಮಿ ಆದ್ರೆ ಖುಷಿ ಆಗ್ತಿಲ್ಲ.
ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಖುಷಿ ಆಗೈತೆ ಅಂತ ನಮ್ಮಮ್ಮಗೆ.
ಸೊಳ್ಳೆ ಬಂದ ನೋಡ್ಕೊ.
ಸ್ಯಾಮ್ಸಂಗ್ ತಗೊಂಡಿದ್ದೀವಿ. ನಾಳೆ ಬಂದು ಫಿಟ್ ಮಾಡ್ತಾರೆ. ಖುಷಿ ಟೀ ಮಾಡಿಕೊಡು.
ಹೋಗಿ ಮಾಡೋದು.
ನೋಡಿ ಫ್ರೆಂಡ್ಸ್, ಟೀ ಮಾಡಿಕೊಡಲ್ಲ ಅಂತಿತ್ತು ನಮ್ಮ ಅಮ್ಮ, ಅದೇ ಖುಷಿ ಟೀ ಮಾಡಿಕೊಡು ಅಂದರೆ.
ಏನಂದು ಅಡುಗೆ ಮಾಡೋದು ಅಷ್ಟೇ, ಬೆಳಗೋದು ನೆಲ ಒರೆಸೋದು ನೀನು.
ನಾನು ಬಟ್ಟೆ ತೊಳೆಯೋದು ಮಾಡ್ತೀನಿ ಬೇಕಾದ್ರೆ ಮೇಲೆ.
ಅಯ್ಯೋ ಯಾಕ
ಟೀ ಮಾಡ್ರಿ ಜಲ್ದಿ.
ರಾಕಿ ರಾಕಿ
ಅಲ್ಲ, ಇವ್ಳು ಇವಳು ನೋಡಿ ಹೆಂಗಿದೆ ರಕ್ಷಾ.
ಪಾಪಲ್ಲಿ ಪಾಪಲ್ಲಿ
ಆಗ ಇವಳು ಕೇಳಿದ್ವಿ, ನಾನು ಇಬ್ಬರಿಗೆ ಬಟ್ಟೆ ತೊಳಿತೀನಿ, ನೀನು ಅಡುಗೆ ಮಾಡಿ ಎಲ್ಲ ಮಾಡು ಅಂತೇಳಿ. ರಕ್ಷಾ, ಇವ್ ಇಬ್ಬರಿಗೆ ಇವಳು ಬಟ್ಟೆ ತೊಳಿತೀನಿ ಅಂತ ನಾನು ಎಲ್ಲ ಕೆಲಸ ಮಾಡೋಣ ನೋಡಿ ಹೆಂಗಿದೆ.
ರಾಕಿ.
ಏ, ಯಾರು ಬಟ್ಟೆ ತೊಳೆಯಂಗಿಲ್ಲ.
ಅಲ್ಲ, ಅಮ್ಮ ಏನಂತೈತಿ, ಬಟ್ಟೆ ತೊಳಿ ಯಾವಾಗಲೂ ಅನ್ನೋದು. ಈಗ ಬಟ್ಟೆ ನಾನು ತೊಳಿತೀನಿ.
ಭಾಳ ಗಲೀಜಾಗಿರೋದು ಸ್ವಲ್ಪ ಕೈ ಉಜ್ಬೇಕು.
ಅಲ್ಲ, ಬಟ್ಟೆ ನಾನು ತೊಳಿತೀನಿ, ಪಾತ್ರೆ ತೊಳೆದು ಅಡುಗೆ ಮಾಡಿ. ನಮ್ಮ ಅಮ್ಮಗಂತೂ ಫ್ರೆಂಡ್ಸ್ ಫುಲ್ ಖುಷಿ ಆಗ್ಬಿಟ್ಟಿದೆ ವಾಷಿಂಗ್ ಮಿಷಿನ್ ತಂದಮೇಲೆ. ಇವಾಗ ಎಷ್ಟಾರ ಬಟ್ಟೆ ಬಿಟ್ಕೊಳ್ರಿ ಅಂತೈತೆ. ನಾಳೆ ಬರ್ತಾರೆ ಫಿಟ್ ಮಾಡೋಕ್ಕೆ. ನಾಳೆ ಫಿಟ್ ಮಾಡೋಕೆ ತೋರಿಸ್ತೀನಿ. ಇವಾಗ ಟೀ ಮಾಡಿಕೊಡ್ತೀನಿ. ಆವಾಗಲೇ ಟೀ ಮಾಡಿದ್ದೆ, ಇನ್ನೊಂದ್ಸಲ ಟೀ ಮಾಡಿಕೊಡ್ತಿದ್ದೀನಿ. ಟೀ ಮಾಡ್ತೀನಿ.
ಡೈನಿಂಗ್ ಹತ್ರ ಇಲ್ಲೇ ನೋಡಿ ಸ್ಪೇಸ್ ಇದೆ ಇಲ್ಲಿ, ಹಂಗಾಗಿ ಇಲ್ಲೇ ಫಿಟ್ ಮಾಡೋಣ ಅಂತ ಫುಲ್ ಫಿಕ್ಸ್ ಆದ್ವಿ. ಆಮೇಲೆ ಅವರು ಬೆಳಗ್ಗೆ ಎದ್ದು, ಅಲ್ಲ ಬೆಳಗ್ಗೆ ಎಲ್ಲ ಸಂಜೆ ಬಂದರು. ಸಂಜೆ ಬಂದ್ರಲ್ವ, ಹಂಗಾಗಿ ನಮ್ಮ ಅಪ್ಪಾಜಿ ಎಲ್ಲ ರಾಖಿ ಎಲ್ಲ ಇದ್ದರು ಮನೇಲೇ. ಹಂಗಾಗಿ ಅದೇ ಟೈಮಿಗೆ ಬಂದರು. ಬಂದಮೇಲೆ ಹಂಗೆ ಫ್ಲಿಪ್ಕಾರ್ಟಲ್ಲಿ ಏನೋ ಆರ್ಡ್ರ್ ಮಾಡಿದ್ದೆ, ಒಂದೆರಡು ಬಂದವು. ಹಂಗಾಗಿ ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಅಪ್ಪಾಜಿ ಅವರಿಗೆ ಸ್ವಲ್ಪ ತಲೆ ತಿಂತಿದ್ರು, ಇದನ್ನು ಹೆಂಗೆ ಇದು ಹೆಂಗೆ ಇದು ಹೆಂಗೆ ಅಂತ. ನಾನು ಹೇಳ್ತೀನಿ ತಡಿ ಅಪ್ಪಾಜಿ ಅಂದರು. ಇಲ್ಲ ಇಲ್ಲ, ಅವರು ಒಂದ್ಸಲ ಕ್ಲೀನಾಗಿ ಕೇಳಿ ತಿಳ್ಕೊಬೇಕು ಅಂತ ಹೇಳಿದ್ರು. ಪಾಪ ಅವರೂ ಅಪ್ ಅಪ್ಪಾಜಿ ಏನು ಕೇಳಿದ್ರು ಹೆಂಗೆ ಏನು ಅಂತ ಕೇಳಿದರು. ಅವ್ರು ಕ್ಲೀನಾಗಿ ಡೀಟೇಲಾಗಿ ನಮಗೆ ಎಲ್ಲ ಎಲ್ಲ ಬಿಡಿಸಿ ಬಿಡಿಸಿ ಚೆನ್ನಾಗಿ ಹೇಳಿದರು. ಚೆನ್ನಾಗಿ ಅರ್ಥ ಆಗೋ ರೀತಿಯಾಗಿ ಎಲ್ಲ ಕರೆಕ್ಟಾಗಿ ಹೇಳಿದರು. ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಎಲ್ಲ ಹೇಳಿದರು. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್, ತುಂಬ ಫುಲ್ ಖುಷಿ ಆಯಿತು ನನಗೂ, ಸಿಕ್ಕಾಪಟ್ಟೆ ಖುಷಿ ಆಯಿತು ತೊಗೊಂಬಂದಿದ್ದು. ನಮ್ಮಮ್ಮ ಬೇಡ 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 ಅಂತಿದ್ರೆ ಯಾವಾಗಲೂ ತರೋಕೆ ಹೋದರೆ ಈ ಸಲ ಹೆಂಗೆ ಹ್ಞೂ ಅಂದರು. ಅತ್ಲಾಗೆ ಅಮ್ಮಗೂ ಕೈ ನೋವು ಎಲ್ಲ ಬಂದಿತ್ತಲ್ಲ, ಸೊಂಟ ನೋವೆಲ್ಲ, ಹಾಗಾಗಿ ಹ್ಞೂ ಅಂದರು. ಅಂದರೆ ನನಗೆ ಬಟ್ಟೆ ವಾ ತುಂಬ ಕೊಳೆ ಆಗಿರೋ ಅವೆಲ್ಲ ಕ್ಲೀನಾಗಿ ತೊಳೆಯೋಕೆ ಬರೋಲ್ಲ, ಹಂಗಾಗಿ ನಮ್ಮ ಅಮ್ಮಗೆ ಇಷ್ಟನೂ ಆಗಲ್ಲ ನಾನು ತೊಳೆಯೋದು. ಹಂಗಾಗಿ ನಮ್ಮಮ್ಮ ತೊಳೆಯೋದು ಬೇಡ ಅಂತೇಳಿ ಹೇಳೋದು, ನಮ್ಮಮ್ಮನೇ ತೊಳೆಯೋದು. ಈಗ ಫುಲ್ ಫಿಕ್ಸ್ ಆಗಿ ತೊಗೊಂಬಂದಿದ್ದೀವಿ. ಹಾಗೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Please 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 subscribe ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಹಾಗೆ ಇನ್ನೂ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ, ಅದೇ ಥರ ವೀಡಿಯೋಸ್ಗಳನ್ನ ನಾನು ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ರೆಸಿಪಿ ವಿಡಿಯೋ ಇಲ್ಲ ಡೈಲಿ ವ್ಲಾಗು ಇಲ್ಲ ಮಿನಿ ವ್ಲಾಗ್, ಏನು ಬೇಕು ಏನು ಯಾವ ಥರ ವೀಡಿಯೋಸ್ ಎಲ್ಲ ಹಾಕ್ತೀನಿ ಕೇಳಿ. ಓಕೆನಾ? Okay, bye.